ಆ ಗ್ರಾಮದ ಸುತ್ತಮುತ್ತ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗಳು ಆ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡಿದೆ. ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಸಾಕಷ್ಟು ಹೋರಾಟ ಮಾಡಿದ್ದರೂ ಕಲ್ಲು ಗಣಿಗಾರಿಕೆ ಮಾತ್ರ ನಿಂತಿಲ್ಲ. ಇದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರಲ್ಲದೆ ಕಲ್ಲು ಗಣಿಗಾರಿಕೆ ನಿಲ್ಲಿಸದಿದ್ದರೆ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಹಾಗಿದ್ದರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ. ಕಲ್ಲು ಗಣಿಗಾರಿಕೆ ವಿರುದ್ಧ ಸಿಡಿದೆದ್ದ ಗ್ರಾಮಸ್ಥರು. Davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮದ ಸುತ್ತಮುತ್ತ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆ. ಕಲ್ಲು ಗಣಿಗಾರಿಕೆ ನಿಲ್ಲಿಸದಿದ್ದರೆ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆ ನೀಡಿದ ಗ್ರಾಮಸ್ಥರು. ಕಲ್ಲು ಗಣಿಗಾರಿಕೆ ವಿರುದ್ಧ ಆಕ್ರೋಶ ಹೊರಹಾಕುತ್ತಿರುವ ಗ್ರಾಮಸ್ಥರು. ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಪ್ರತಿಭಟನೆ ನಡೆಸುತ್ತಿರುವ ಗ್ರಾಮಸ್ಥರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲಾಧಿಕಾರಿ ಕಚೇರಿ ಎದುರು. ಹೌದು, davanagere ಜಿಲ್ಲೆಯ ನ್ಯಾಮತಿ ತಾಲೂಕಿನ ಆರುಂಡಿ ಗ್ರಾಮಸ್ಥರ ಆಕ್ರೋಶದ ಕಟ್ಟೆ ಹೊತ್ತಿತ್ತು. ಇದಕ್ಕೆ ಕಾರಣವಾಗಿದ್ದು ಕಲ್ಲು ಗಣಿಗಾರಿಕೆ. ಆರುಂಡಿ ಗ್ರಾಮದ ಸುತ್ತಮುತ್ತ 7 ಕಲ್ಲು ಕ್ವಾರಿಗಳಿದ್ದು ಅವುಗಳಲ್ಲಿ ಕಲ್ಲನ್ನ ಹೊಡೆಯಲು ಬ್ಲಾಸ್ಟ್ ಮಾಡುತ್ತಿದ್ದಾರೆ. ಇದರಿಂದಾಗಿ ಗ್ರಾಮದ ಮನೆಗಳು ಬಿರುಕು ಬಿಡುತ್ತಿವೆ. ಅಲ್ಲದೆ ಧೂಳು ಗ್ರಾಮಾದ್ಯಂತ ಆವರಿಸುತ್ತಿದ್ದು ಶಬ್ದ ಮಾಲಿನ್ಯ ಹಾಗೂ ವಾಯು ಮಾಲಿನ್ಯದಿಂದಾಗಿ ಜನರು ಬಳಲಿ ಹೋಗಿದ್ದಾರೆ. ಇದರ ಜೊತೆ ಬೋರ್ಗಳಲ್ಲಿ ಅಂತರ್ಜಲದ ಮಟ್ಟವು ಕುಸಿದಿದ್ದು ರೈತರು ಬೆಳೆ ಉಳಿಸಿಕೊಳ್ಳಲು ಹರಸಾಹಸ ಪಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಈ ಹಿಂದೆ ಸಾಕಷ್ಟು ಪ್ರತಿಭಟನೆ ನಡೆಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ.
ಅವರು ಗುಣೆ ಬೋರ್ ಲಾರಿಯಲ್ಲಿ ಹೊಡ್ಕೊಂಡು ಭಾಳ ಆಳವಾಗಿ ಹೊಡೆದು ಭಾಳ ಸೌಂಡ್ ಜಾಸ್ತಿಯಾಗಿ ಊರೇ ಅದುರ್ತಾ ಐತೆ. ಆಮಾಗ ದನಕರುಗಳಿಗೆ ನೀರಿಂದ ಕಷ್ಟ ಆಗ್ತಾಯಿದೆ. ಕೆರೆಯಾಳ ನೀರೆಲ್ಲ ಅಷ್ಟು ಅವ್ರು 300 ಅಡಿ ಆಳ ಹೋಗಿದಾವೆ ಅವ್ರ ಗುಂಡಿಗಳು, ಅಲ್ಲಿಗೆ ಹೋಗ್ತಾ ಐತಿ. ಆಮೇಲೆ ಆ ಬ್ಲಾಸ್ಟ್ ಮಾಡಿದಾಗ ಧೂಳು ಒಂದು ಗಂಟೆಗಟ್ಟಲೆ ಬಂತು ಅಂದರೆ ಒಂದು ಜನಗಳು ಅಲ್ಲಿ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಅಷ್ಟು ಧೂಳೈತಿ. ಕೇಳಿದರೆ ನಂದಲ್ಲ ಅವಂದು ಇವಂದಲ್ಲ ಅಂತ ಬರೀ ಉತ್ತರ ಹಾರಿಕೆ ಉತ್ತರ ಕೊಡ್ತಾರೆ ಹೊರ್ತು ಆಮೇಲೆ ಏನಪ್ಪ ನಿಂದೆ ಅಂತೆ ಅಂತ ಫೋನ್ ಮಾಡಿದರೆ ಏ ನಾ ಇದ್ದಿಲ್ಲ ಇನ್ನಿಪಾಟ್ ಹಂಗೆ ಆಗ್ಲಾಗ ನೋಡ್ಕೊಂತೀನಿ ಹಾಗೆ ಹಿಂಗೆ ಅಂತ ಹೇಳ್ತಾರೆ ಹೊರ್ತು ಇದುವರೆಗೂ ಯಾವ ಆಕ್ಷನ್ನು ತಗೊಂಡಿಲ್ಲ. ಕಲ್ಲು 1 ಕಿಲೋಮೀಟ್ರ್ ಗಟ್ಟಲೆ ಕಲ್ಲು ಹಾರಿದ ಮನೆ ಕಲ್ಲುಗಳೆಲ್ಲ ಬಿದ್ದರು ಅಲ್ಲೇ ಬಿಟ್ಟಿದ್ದಾರೆ ಜನ ತೋರ್ಸೋಕ್ಕೆ. ಅದಕ್ಕೋಸ್ಕರ ಅದು ಬಂದು ನೋಡಿದಾಗ ಗೊತ್ತಾಗ್ತದೆ ಏನು ಅಂತಾನೆ. ಅಲ್ಲಿ ಯಾರ್ಯಾರೋ ಒಂದು ನನಗೆ ಯಾರೋ ರಮೇಶ್ ಬಾಬು ಅಂತೆ, ಯಾರೋ ಜಲ್ಲಿ ಪ್ರಕಾಶ್ ಪೆದ್ದಯ್ಯ ಅಂತ ಮೂರು ಗೊತ್ತದ, ವೆಂಕಟೇಶ್ ಬಾಬು ಅಂತೆ, ಶಂಕರಪ್ಪ, ಆಂಧ್ರದವ್ರಂತವ್ರು, ತಾಯಿ ಪೆದ್ದಯ್ಯ ಆಂಧ್ರದನು, ಜಲ್ಲಿ ಪ್ರಕಾಶ್ ಶಿವಮೊಗ್ಗ, ಅಮ್ಮ ಇನ್ನು ಉಳಿದಾರೆ ಯಾರು davanagere ಯಾರು ರಮೇಶ್ ಬಾಬು ಅಂದರು. ಎಲ್ಲೆಲ್ಲಿ ಅರ್ಧ ಅಷ್ಟು ಅಷ್ಟು ಇಲ್ಲ.
ವರ್ಷದಿಂದ ಕ್ವಾರೆಗಳು ನಡ್ಕೊಂತ ಬರ್ತಾನೆ ಇದ್ದಾವೆ. ಒಬ್ರು ಯಾರೋ ಮಾಡ್ಕೊಂತ ಹೋಗ್ತಾ ಇದ್ರು, ಅದು ಏನು ತೊಂದರೆ ಇರಲಿಲ್ಲ. ಈಗ ಒಂದು 2-3 ವರ್ಷದಿಂದ ಇತ್ಲಾಗೆ ಏನಾಗಿದೆ, ಸುಮಾರು ಒಂದು 5-6 ಕ್ವಾರೆಗಳು ಸಹಿತ ಓಪನ್ ಮಾಡಿ ಎಲ್ಲದೂ ಸಹಿತ ಅತಿಯಾಗಿ ಮಿತಿ ಮೀರಿ ನಿಯಮ ಮೀರಿ ಬ್ಲಾಸ್ಟಿಂಗ್ ಮಾಡೋದಾಗಲಿ ಪ್ರತಿಯೊಂದು ನಡೆಸ್ತಾ ಇದ್ದಾರೆ. ನಾವು ಇದನ್ನೆಲ್ಲ ಏನು ಮಾಡ್ಬಿಟ್ಟು ಇದನ್ನೆಲ್ಲ ಊರವರಾಗಲಿ ಗ್ರಾಮಸ್ಥರಾಗಲಿ ಯಜಮಾನ್ರ ಮುಖಾಂತರ ಹುಡುಗರೆಲ್ಲ ಒಗ್ಗಟ್ಟಿಂದ ನಡೆದುಕೊಂಡು ಒಂದಿನ ಏನು ಮಾಡಿದ್ವಿ, ಕ್ವಾರೆಗಳಿಗೆಲ್ಲ ಹೋಗಿ ಬಂದ್ ಮಾಡಿದ್ವಿ ನಾವು. ಆ ಹಿಟಾಚಿಗಳನ್ನು ಲಾರಿಗಳನ್ನು ಎಲ್ಲ ಗ್ರಾಮಕ್ಕೆ ತರಿಸಿ ಅಧಿಕಾರಿಗಳನ್ನು, ತಹಶೀಲ್ದಾರ್ಗಳನ್ನು, ಆಮೇಲೆ ಪೊಲೀಸ್ ಇಲಾಖೆಯವ್ರನ್ನ, ಗ್ರಾಮ ಪಂಚಾಯತ್ ಪ್ರತಿಯೊಬ್ಬರನ್ನು ನಾವು ಗ್ರಾಮಕ್ಕೆ ಕರೆಸಿ ಏನು ಮಾಡಿದ್ವಿ ಅಂದರೆ ಅವರಿಗೆ ಆ ಮೂಲಕ ನಾವು ಒಂದು ಮನವಿ ಕೊಟ್ವಿ. ಎಷ್ಟನೇ ತಾರೀಕು ನಾವು 18ನೇ ತಾರೀಕು ನಾವು ಅವರಿಗೆ ತಹಶೀಲ್ದಾರ್ ಮೂಲಕನೇ ಬೈ ಹ್ಯಾಂಡ್ ನಾವೇನು ಮಾಡಿದ್ವಿ, ಅವರಿಗೆ ನಮ್ಮ ಮನವಿಯನ್ನು ಕೊಟ್ವಿ ನಾವು. ಬಟ್ ತಹಶೀಲ್ದಾರಿಂದ ಆಗಲಿ ಅಧಿಕಾರಿಗಳ ವರ್ಗದಿಂದ ಆಗಲಿ ಯಾವುದೇ ರೀತಿಯ ಒಂದು ನಮಗೆ ಸ್ಪಂದನೆ ಬಂದಿಲ್ಲ ನಮಗೆ. ಸೊ ನಾವೇನು ಮಾಡ್ಬಿಟ್ಟು ಎಲ್ಲ ಗ್ರಾಮಸ್ಥರ ಮುಖಾಂತರ ಆಗಲಿ ನಮ್ಮ ಯಜಮಾನರುಗಳಾಗಲಿ ನಮ್ಮ ಹುಡುಗರೆಲ್ಲ ಒಗ್ಗಟ್ಟಾಗಿ ಇವತ್ತು DC ಆಫೀಸಿಗೆ ಬರಬೇಕು ಅಂತ ಹೇಳಿ ಇಲ್ಲಿ ಬಂದು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಇವ DC ಹತ್ರನೂ ಸಹಿತ ನಾವು ಏನು ಮಾಡಿದ್ದೀವಿ ಈಗ ಅಂದರೆ ಪ್ರತಿಯೊಂದು ನಾವು ಅದನ್ನು ಅಲ್ಲಿ ಏನು ನಡೀತಾ ಇದೆ ಅದನ್ನು ಫೋಟೋ ಮುಖಾಂತರ, ವಿಡಿಯೋ ಮುಖಾಂತರ CD ಒಂದು ಮಾಡಿಸಿ ಅವ್ರ ಗಮನಕ್ಕೂ ತಂದಿದ್ದೀವಿ ಇದನ್ನು. ಈಗ DC ಅವರು ಭರವಸೆ ಕೊಟ್ಟಿದ್ದಾರೆ ನಮಗೆ, ಗ್ರಾಮಕ್ಕೆ ಬರ್ತಾರೆ, ನಾವು ಅದನ್ನ ಖುದ್ದಾಗಿ ನಾವೇ ಬರ್ತೀವಿ, ಅದು ನಾವು ಅದಕ್ಕೆ ಅದೇನು ಪರಿಹಾರ ನಾವು ಮಾಡಿಕೊಡ್ತೀವಿ ಅಂತ ನಮಗೆ DC ಅವರು ಭರವಸೆ ಕೊಟ್ಟಿದ್ದಾರೆ. ನೋಡೋಣ, ಕಾದು ನೋಡೋಣ. ಗ್ರಾಮಸ್ಥರಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ಒಕ್ಕೊರ್ಲಿಂದ ವೇಟ್ ಮಾಡ್ತೀವಿ, ಅವ್ರು ಏನು ಮಾಡ್ತಾರೆ, DC ಅವ್ರು ಏನು ನಿರ್ಧಾರ ತಗೊಂತಾರೆ ಅಂತ.
ಕಲ್ಲು ಗಣಿಗಾರಿಕೆ ವಿರುದ್ಧ ಸಮರ ಸಾರಿರುವ ಗ್ರಾಮಸ್ಥರು ಆರುಂಡಿಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬಸ್ನಲ್ಲಿ ಆಗಮಿಸಿ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರಲ್ಲದೆ ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಆಗ್ರಹಿಸಿದರು. ಆರುಂಡಿ ಗ್ರಾಮಸ್ಥರ ಪ್ರತಿಭಟನೆಗೆ ಸ್ವಾಭಿಮಾನಿ ಬಳಗದ ಜಿಬಿ VinayKumar ಕೂಡ ಸಾಥ್ ನೀಡಿದರಲ್ಲದೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ಕಲ್ಲು ಗಣಿಗಾರಿಕೆ ನಿಲ್ಲಿಸುವಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸುತ್ತಿದ್ದು, ಅವರೊಂದಿಗೆ ನಾನು ಸದಾ ಇರುತ್ತೇನೆಂದು ಭರವಸೆ ನೀಡಿದರು.
ಸೊ ಇವತ್ತು ಹೊನ್ನಾಳಿ ಕ್ಷೇತ್ರದ ನ್ಯಾಮತಿ ತಾಲೂಕು ಕಂಚಿಕೊಪ್ಪ ಗ್ರಾಮ ಪಂಚಾಯಿತಿಯ ಆರುಂಡಿ ಗ್ರಾಮ. ಈಗಾಗಲೇ ಮಾಧ್ಯಮದಲ್ಲಿ ಬಂದಿತ್ತು, ಆರುಂಡಿ ಗ್ರಾಮದಲ್ಲಿ ಇಲ್ಲಿಗಲ್ ಮೈನಿಂಗ್ ಅಂತ ಏನು ಹೇಳ್ತೀವಿ, ಅದು ಅಲ್ಲಿ ಕ್ರಷರ್ ಹಾವಳಿ ಜಾಸ್ತಿ ಆಗಿದೆ. ಸುಮಾರು 7 ಕ್ರಷರ್ಗಳು ಸುಮಾರು ವರ್ಷದಿಂದ ಅಲ್ಲಿ ಆಪ್ರೇಟ್ ಮಾಡ್ತಿರೋದ್ರಿಂದ ಗ್ರಾಮದಲ್ಲಿ ಸಾವು ನೋವುಗಳಾಗಿದ್ದಾವೆ ಹಾಗೂ ಸುಮಾರು ಮನೆಗಳಿಗೆ ಹಾನಿಯಾಗಿದೆ. ಅವರು ಹೇಳೋ ಪ್ರಕಾರ ಒಂದು 40 ಮನೆಗಳು ಬಿರುಕು ಬಿಟ್ಟಿದ್ದಾವೆ. ಹಾಗೆಯೇ ಶಾಲೆ ಏನಿದೆ ಸರ್ಕಾರಿ ಶಾಲೆ, ಅದು ಕೂಡ ಬಿರುಕು ಬಿಟ್ಟು ಬೀಳೋ ಪರಿಸ್ಥಿತಿಯಲ್ಲಿದೆ. ಸುಮಾರು 2 ಡೆತ್ಗಳು ಕೂಡ ಆಗಿದ್ದಾವೆ because of the ಕ್ರಷರ್ಸು. ಜೊತೆಗೆ ಅಲ್ಲಿ ಅಸ್ತಮಾ ಕಾಯಿಲೆ ಕೂಡ ಜಾಸ್ತಿ ಆಗ್ತಿರೋಂಥದ್ದು. ಆಮೇಲೆ ಹೊಲಕ್ಕೆ ಯಾರಾದರೂ ಕೂಲಿಕಾರರು ಬಂದರೆ ಅವರು ನಾವು ಕೆಲ್ಸಕ್ಕೆ ಬರೋಲ್ಲ, ಯಾಕಂತಂದರೆ ಈ ಕ್ರಷರ್ ಸೌಂಡು, ಕಲ್ಲು ಬೀಳೋ ಭಯ ಇರ್ತದಲ್ಲ, ಹಾಗಾಗಿ ಕೃಷಿಗೂ ಕೂಡ ಹಾನಿ ಆಗ್ತಾಯಿದೆ. ಯಾಕಂದರೆ ಕೆಲಸಗಾರರು ಸಿಗ್ತಾಯಿಲ್ಲ. ಸೊ ಇವತ್ತು ಹಲವಾರು ಮನವಿ ಕೊಟ್ಟಿದ್ದರು ಜನಪ್ರತಿನಿಧಿಗಳಿಗೆ, ಮಿನಿಸ್ಟ್ರುಗಳಿಗೆ, ತಹಶೀಲ್ದಾರ್ ಲೆವೆಲ್ಲಿಗೆ, ಯಾರೂ ಯಾವುದೇ ಒಂದು ಆ್ಯಕ್ಷನ್ನ ತಗೊಳ್ಳದೇ ಇರೋ ಕಾರಣ ಇವತ್ತು ಆರುಂಡಿ ಗ್ರಾಮದ ಸಮಸ್ತ ಜನತೆ ಸುಮಾರು ಒಂದು 2 ಬಸ್ನಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಇವತ್ತು ಮನವಿ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳು ಎಲ್ಲೋ ಹೋಗ್ತಾಯಿದ್ರು, ನಮ್ಮನ್ನೆಲ್ಲ ಗ್ರಾಮಸ್ಥರನ್ನ ನೋಡಿ ಕಾರಿಂದ ಇಳಿದು ಮನವಿ ಸ್ವೀಕರಿಸಿ ಬರುವ ಸೋಮವಾರ, ಮಂಗಳವಾರ ಇಲ್ಲ ಬುಧವಾರ 3 ದಿನದಲ್ಲಿ ತಪ್ಪದಂಗೆ ಅವತ್ತು ಬಂದೇ ಬರ್ತೀವಿ. ಗ್ರಾಮದಲ್ಲಿ ಗಣಿ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು ಬಂದು ಅದು ಏನಾದರೂ ಇಲ್ಲೀಗಲ್ ಇದ್ದರೆ ನಾವು ಅಲ್ಲೇ ಸ್ಟಾಪ್ ಮಾಡಿಸ್ತೀವಿ ಅಂತಂದು ಗ್ರಾಮಸ್ಥರಿಗೆಲ್ಲ ಭರವಸೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಗ್ರಾಮದ ಮುಖಂಡರು ಕೂಡ ಬಂದಿದ್ರು, ಅವರು ಮಾತಾಡಲಿ ಅಂತ ನಾನು ಇವತ್ತು ನಾನು ಕೇಳ್ಕೊಂಡ್ರು, ನೀವು ಬರ್ರಿ ಜೊತೆಗೆ ಅಂತಂದು. ಹಾಗಾಗಿ ನಿಮ್ಮ ಜೊತೆ ಇರ್ತೀನಿ ಅಂತ ನಾನು ಬಂದಿದ್ದೀನಿ.
ಪ್ರತಿಭಟನಾ ಸ್ಥಳಕ್ಕಾಗಮಿಸಿದ ಜಿಲ್ಲಾಧಿಕಾರಿಗಳು ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದರೆ ಅವುಗಳನ್ನು ನಿಲ್ಲಿಸುವ ಭರವಸೆ ನೀಡಿದ್ದಾರೆ. ಏನೇ ಆಗಲಿ ಕಲ್ಲು ಗಣಿಗಾರಿಕೆ ಆರುಂಡಿ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡಿದ್ದು, ಕಲ್ಲು ಗಣಿಗಾರಿಕೆಗೆ ಬ್ರೇಕ್ ಬೀಳುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.